Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವಿವತ್ತು ಡೆಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಆ್ಯಂಡ್ ನಮ್ಮ ಹೊಸ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅದ್ರ ಮುಂಚೆ ಬೆಳಗ್ಗೆ ಏನೇನಾಯಿತು ಆ್ಯಂಡ್ ಒಂದಷ್ಟು ಗ್ಲಿಮ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ. ಅಷ್ಟೊತ್ತು ನಾವು ಹೊಸ ಮನೆ ಹತ್ರ ರೀಚ್ ಆಗಿರ್ತೀವಿ. ಅಲ್ಲಿಂದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ಯಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಓಕೆ, ಇವತ್ತು ನಮ್ಮ ಮನೇಲಿ ಪನ್ನೀರ್ ಬಿರಿಯಾನಿ.
ಪನ್ನೀರ್ ಬಿರಿಯಾನಿ ಅಲ್ಲ, ಪನ್ನೀರ್ ಪಲಾವ್ ಅದು. ಏ.
ಪನ್ನೀರ್ ಬಿರಿಯಾನಿ.
ಬಿರಿಯಾನಿಗೂ ಪಲಾವ್ ವ್ಯತ್ಯಾಸ ಗೊತ್ತಿಲ್ಲ.
ಓ, ಬೇರೆ ಕಡೆ ಹೋಟ್ಲಲ್ಲೆಲ್ಲ ಹಾಕಿದ್ರೆ ಅದನ್ನೇ ಆರ್ಡರ್ ಮಾಡ್ತೀರಾ, ಒಂದು ಪ್ಲೇಟ್ ಪನ್ನೀರ್ ಬಿರಿಯಾನಿ ಕೊಡಿ ಅಂತ?
ನಾವು ವೆಜ್ ಆರ್ಡ್ರ್ ಮಾಡಲ್ವೇ?
ಮನೇಲಿ ಮಾಡಿದ್ರೆ ಹಿಂಗೆ. ಏನೋ ಒಂಚೂರು ಫ್ಯಾನ್ಸಿಯಾಗಿರಲಿ ಅಂತ ಹೇಳ್ದೆ ಅಪ್ಪ. ಬಿರಿಯಾನಿ ಅಂತ ಬಿರಿಯಾನಿ ಥರನೇ ಮಾಡಿದ್ದೀನಿ ನೋಡ್ಬೇಕಾದ್ರೆ.
ಹ್ಞೂ.
ಮೊಸರು ಬಜ್ಜಿ ಇವರ್ ಮಾಮಿ ಪ್ರಿಪೇರ್ಡ್.
ಏನು ಬೇಕು ಕುಕ್ಕು?
ಸೈಡಲ್ಲಿ ಹಾಕಾ?
ಹ್ಞೂ, ಏನು ಬೇಕು? ಏನು ಬೇಕು?
ಮಾ, ಅವಳಿಗೆ ಪನ್ನೀರ್ ಬೇಕು, ಇನ್ನೇನು?
ಬೇಕಾ?
ಓ.
ಬೇಕಾ?
ಬೇಕು. ಓ, ಅಲ್ಲ.
ಅನ್ನ ಅನ್ನ ತಿನ್ನಕ್ಕಾಗಲ್ಲ ನಿನಗೆ.
ಸಾಕು, ಇನ್ನೊಂಚೂರು ಹಾಕ್ಲಾ ಗೊಜ್ಜು?
ಸಾಕು. ಸಾಕು.
ಮೊಸರು ಬಜ್ಜಿ ಗೊಜ್ಜು ಅಂತ.
ಸಾಕು ಸಾಕು. ನಾನು ತಿಂದು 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 ನಾಲ್ಗೆ ತಿರುಗ್ತಾ ಇಲ್ಲ ನಿಂದು.
ಇಳ್ದಿದೆ.
ಏ, ಯಾಕೆ ಹೋಗಲ್ಲ? ಯಾವ ನೋಡ್ರೆ ಹಂಗೆ ಇರ್ತೀಯಲ್ಲ.
ಏ, ಅದು ಗಂಡು ಮಗ ಇರ್ಲಿವಾ, ಪಾಪ, ಅದರ ಕಷ್ಟ ಅದಕ್ಕೆ.
ಇದ್ಯಾಕೆ ಸಪ್ರೇಟಾಗಿ ಬಿಸಿದೆ ಕುಕ್ಕುಗ?
ಕೂಕುಗೆ. ಇದ್ರಲ್ಲಿ ಮಸಾಲೆ ಹಾಕ್ಬಿಡುತ್ತೆ ಅಂದ್ಬಿಟ್ಟು. ಅವಳಿಗೂ ಬೇಕಲ್ಲಪ್ಪ ಪ್ರೋಟೀನ್.
ಬಂದು ನೋಡು ಕುಳ್ಳಿ. ಏನು ಬೇಕು ಕುಳ್ಳಿ? ಹಾಂ ಹಾಂ.
ಪನ್ನೀರ್ ರಾಣಿ ಅವಳು, ಚೆನ್ನಾಗಿ ತಿಂತಾಳೆ ಪನ್ನೀರು.
ಏನು ಬೇಕು?
ಅದಕ್ಕೆ ಅಷ್ಟು
ಹತ್ತು ಮೇಲೆ, ಹತ್ತು ಮೇಲೆ ಹತ್ತು.
ಇದೊಂದು ಪ್ಲೇಟ್ ತಗೊಬಿಡ್ಬೇಕು ಅವಳು ಕೊಡಕ್ಕೆ. ಇಲ್ಲ, ಅವಳು ಬೌಲ್ ಹಾಕಿಲ್ಲ.
ಬೇಡ ಅಲ್ಲ, ಅನ್ನ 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 ಖಾಲಿ ಮಾಡೋಳು. ಅಲ್ಲೇ ಕೊಡು, ನಮ್ಮ ಜೊತೆ ತಿನ್ನಿ.
ಇಷ್ಟು ಎತ್ಕೊಬಿಡ್ಲಾ?
ಹ್ಞೂ.
ಇಲ್ಲ, ಆಮೇಲೆ ಸ್ವಲ್ಪ ಹಾಕೊಡ್ಲಾ?
ಎತ್ಕೋ ಬಾ.
ಒಂದೇ ಸತಿ ಬೇಡ.
ಹಾಂ, ಸ್ವಲ್ಪ ಎತ್ಕೋ, ಸಾಕು ಬಿಡು.
ಅಲ್ವಾ?
ಹಾಂ.
ಆಮೇಲೆ ಸ್ವಲ್ಪ ತಿನ್ಲಿ, ಜಾಸ್ತಿ ಆಗುತ್ತೆ ಒಂದೇ ಸತಿ ಅವಳು. ಓಕೆ, ಇವತ್ತು ನಮ್ಮ ಮನೇಲಿ ಕ್ಲೀನಿಂಗ್ ಕೆಲಸ ಇನ್ನೂ ಬೇಜಾನ್ ಬಾಕಿ ಇದೆ. ಪಾತ್ರೆ ಎಲ್ಲ ನೋಡಿ, ಇವಾಗ ಒಂದು ಮಾಡಿರೋದು ಪಲಾವು ಅಷ್ಟಕ್ಕೆ ಹಿಂಗೆ.
ಯಾಕೋ?
ಏನು? ಹಾಕೋ ಮಗ್ನೆ, ಬೇಗ ಹಾಕೊಂಬ ಹೋಗು, ಎಲ್ಲ ಕ್ಲೀನ್ ಮಾಡ್ಬೇಕು ನೋಡಿ. ಇಲ್ಲೂ ನೆನ್ನೆ ಪರ್ಕೆ ಎಲ್ಲ ತರಿಸಿದ್ದೀನಿ, ಹೊಸ ಪರ್ಕೆ, ಹೊಸ ಮನೆಗೆ ಹೋಗೋಕ್ಕೆ ಬೇಕಲ್ವ, ಒಂದೊಂದು ಒಂದೊಂದೇ ನೆನಪಿಸ್ಕೊಂಡು ಇವತ್ತು ಇದನ್ನು ಮುಗಿಸ್ಬಿಡ್ತೀನಿ. ಈ ರೂಮ್ದು ಈ ಐಟಮ್ಗಳು, ನನ್ನ ಮೇಕಪ್ ಐಟಮ್ಗಳು ಎಲ್ಲ. ತಿನ್ ಬನ್ನಿ ಅತ್ತೆ ನೀವು, ನಾನು ಹಾಕ್ತೀನಿ ಹೋಗಿ. ಏಯ್ ಬಾ, ನಾ ಹಾಕ್ತೀನಿ ಬಾ. ಗಬಿ ಹೆಂಗಿದೆ ಹೇಳೋ ಬೇಬಿ.
ಇನ್ನೂ ತಿಂದಿಲ್ಲ.
ಬಾ ಎತ್ಕೊಂಬಾ. ನೀನೇನು ಬೇಡ ಇರು, ಪಪ್ಪನ ಕೇಳೋಣ. ಹೆಂಗಿದೆ ಬೇಬಿ? ಹಂಗೆ ಹಿಡ್ಕೊ ನಿಮಿಷ, ಕೇಳು ಹೆಂಗಿದೆ ಪಪ್ಪ, ಹೆಂಗಿದೆ ಅಂತ.
ಚೆನ್ನಾಗಿದೆ.
ಅಜ್ಜಿನ ತೋರಿಸು.
ಅಜ್ಜಿ ಎಂದೈತೆ?
ಮಕ ತೋರಿಸು, ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಮಮ್ಮ ನೋಡ್ತೀಯ.
ಮಮ್ಮು, ಹ್ಞೂ ಚೆನ್ನಾಗಿದೆ ಮಮ್ಮು ಕೇಳು.
ಮಮ್ಮ ಚೆನ್ನಾಗೈತ.
ಪಪ್ಪನ್ ಕೇಳು.
ಪಪ್ಪ.
ಹಾಂ.
ಚೆನ್ನಾಗೈತೆ ಮಮ್ಮ.
ಕ್ಯಾಮ್ರಾಯಿಂದ ಕೈ ತೆಗಿ.
ಇಲ್ಲ ಇಲ್ಲ, ಕಾಣಿಸ್ತೈತೆ. ಹೇಳು, ಮಮ್ಮು ಚೆನ್ನಾಗೈತಾ ಕೇಳು.
ಮಮ್ಮ ಚೆನ್ನಾಗೈತ.
ಹ್ಞೂ, ಚೆನ್ನಾಗಿದೆ.
ಕೂಕುಗೆ ಪನ್ನೀರ್ ಕೊಡು ಅವನು.
ಪಮ್ ಟೂಟಿ ಪನ್ನೇಟಲ್ಲ.
ಕೊಟ್ಟ. ಅವ್ನಿಗೆ ಜಾಸ್ತಿ ಆಯ್ತು ಅದಕ್ಕೆ.
ಅವಳಿಗೆ ಹೇಳು ತಿನ್ನೇ ಅನ್ನು.
ತಿನ್ನೆ.
ಬಾ ಫಸ್ಟ್ ತಿನ್ನೇ ಅನ್ನು. ಹ್ಞೂ ಕೊಡಪ್ಪ ಸಾಕು ಫೋನು, ನೀನು ಬೀಳ್ಸ್ಕೀಳ್ಸ್ಬಿಡ್ತೀಯ ಅವತ್ತು ಬೀಳ್ಸ್ತೇನೆ. ಚೆನ್ನಾಗಾಗೈತಾ? ಹಾಂ, ಚೆನ್ನಾಗಿದೆಯಾ ಖಾರ ಉಪ್ಪು ಎಲ್ಲ? ನಾವಪ್ಪ ತಿನ್ನಲೇ ಇಲ್ಲ.
ನಾನು ಹಂಗೆ ಹಾಕಿದ್ಯಾ ಅಂದ್ಬಿಟ್ಟು.
ತಿನ್ನಿ ಆಯಿತು, ಹಾಕ್ಕೊಡ್ತೀನಿ. ನಾವಪ್ಪ ತಿನ್ನು ಅಂದ್ರೆ ಆಮೇಲೆ ಬರ್ತೀನಿ ಇಟ್ಕೊಂಡು ಹೊಂಟೋಗೈತೆ.
ಬರಲಿ ಬಿಡು.
ಹ್ಞೂ. ಏನದು?
ಗೊಂಬೆ.
ತೋರ್ಸು. ಕಿತ್ತಾಕ್ಬಿಡ, ಹಂಗೆ ಹಿಡ್ಕೊ.
ತೋರ್ಸು.
ಹ್ಞೂ, ತೋರಿಸಿದ್ದೀನಿ. ಹ್ಞೂ ಬಾ. ಏನೇನು ಗ್ಯಾಜೆಟ್ಸ್ ಎಲ್ಲ ಕೊಡ್ಲಾ? ಹಾಂ, ಗ್ಯಾಜೆಟ್ಸಾ? ನೀನು ಹತ್ರ ಹತ್ರ ಬರಬೇಡ ವೀರು.
ಹ್ಞೂ, ನೀರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ವಾಚ್ ಗೀಚ್ ಎಲ್ಲ ಕೊಟ್ಬಿಡು.
ವಾಚ್ ಕೊಡ್ಲಾ?
ಹಾಂ.
ನನ್ನ ವಾಚ್ ಬಾಕ್ಸೇ ಇದೆ, ಬಾಕ್ಸ್ ಇಟ್ಕೋತೀಯಾ? ಆಗುತ್ತಾ?
ಹ್ಞೂ, ಕೊಡು.
ಚೂರು ಒರೆಸ್ಬೇಕಿತ್ತಲ್ಲ. ಇದು ತೆಗಿ, ಇದ್ರೊಳಗೆ ಇನ್ನೊಂದೆರಡು ವಾಚ್ ಇದೆ, ಇಲ್ಲಿ ಹಾಕು. ಇದು ನೋಡಿ ನನ್ನ ಕ್ಯಾಸಿಯೋ, ಇದು ಸ್ಟೆಪ್ ಟ್ರ್ಯಾಕರ್. ಇದು ಆಲ್ಮೋಸ್ಟ್ ಎರಡು ಒಂದೇ ಕಲರ್ ಇದೆ.
ಎಲ್ಲ ಪಿಚ ಪಿಚ ಪಿಚ.
ಅಷ್ಟೇನಾ?
ಗ್ಯಾಜೆಟ್ಸ್ ಇನ್ನೂ ಇದೆ. ನಾನು ಏರ್ಪೋರ್ಟ್ಸ್ ಎಲ್ಲ ನಿನ್ನ ಹತ್ರ ಇದೆ ಅಲ್ವಾ? ಅದು ಕವರ್ ಮಾತ್ರ. ಇದರಲ್ಲಿ ಏನಿದೆ ನೋಡು.
ಏನೋ ಬೊಟ್ಟು.
ಏ, ನಂದು ಇಯರ್ ಇದು ಓಲೆ ಅದು. ಏ ವೀರು, ಬೀಳ್ತ್ಯಾ?
ಗೋಲ್ಡಾ?
ಹಾಂ, ಇದು ತಗೋ.
ಎಲ್ಲಿಡ್ತೀನಿ?
ಈ ಕ್ಯಾಮ್ರಾ ಎತ್ತಿಡು. ನೋಡಿ, ಇಲ್ಲಿ ಫೋಟೋಸ್ ಇದೆ ಯಾರ್ಯಾರ್ದು. ಯಾರ್ಯಾರು ನೋಡೋದು?
ಪಪ್ಪನ.
ಯಾರ್ಯಾರು ನೋಡು. ಬೇಬಿ, ಇದನ್ನ ಆ ಬ್ಯಾಗ್ ಹಾಕಿಡು ಬೇಬಿ.
ಪಮ್ಮ.
ಅದೇ.
ಆ ಬ್ಯಾಗ್ ಹಾಕು, ಆ ಬ್ಯಾಗ್ ಹಾಕಿಡು. ನನಗೆ ಡ್ಯಾಮೇಜ್ ಗಿಮೇಜ್ ಆಗ್ಬಿಟ್ರೆ ಅಂತ ಭಯ.
ಪಪ್ಪ ಅಮ್ಮ. ಪಪ್ಪ ಅಮ್ಮ.
ಇಲ್ಲ, ಇದೆ ಬಾಕ್ಸ್ ಇದೆ ನೋಡು.
ಪಪ್ಪ ಅಮ್ಮ.
ಇಲ್ಲೇನೋ ವಯರ್ ಇದೆ.
ಇದಾ ಇದಾ?
ಪಪ್ಪ ಅಮ್ಮ.
ಅಲ್ಲ, ಕ್ಯಾಮ್ರಾನ ಅದಕ್ಕೆ ಹಾಕು ಬೇಬಿ. ಈ ಮಿರರೆಲ್ಲ ಅವರೇ ಎತ್ಕೊಳ್ಳಿ ಅಲ್ವಾ? ಗ್ಲಾಸು ಇಲ್ಲಿ ಈ ಥರದ್ದಿದೆ ನೋಡು.
ನಮ್ಮ
ಪಪ್ಪ ಅಮ್ಮ.
ಇದರಲ್ಲೆಲ್ಲ ವೀರದಿಟ್ಟಿದ್ದೀನಿ.
ಪಪ್ಪ ಅಮ್ಮ. ಮಮ್ಮ ಊಟ ಮಾಡಿ ನೋಡಿ ಮಮ್ಮ. ನೋಡ ಮಮ್ಮ.
ನೀವು ಖಾಲಿ ಕೊಡ್ತೀನಿ.
ಹೌದಾ? ನಾನು ಫಸ್ಟ್ ಹಾಕಿದ್ದು ಸ್ವೆಟ್ರು, ನನ್ನ ಹಾಸ್ಪಿಟ್ಲು ಟ್ಯಾಗು
ಅಮ್ಮ. ಪಪ್ಪ ಅಮ್ಮ. ಪಪ್ಪ ಇಂದ.
ಎಲ್ಲ
ಪಪ್ಪ.
ಹಾಂ, ಅಲ್ಲೇ ಇಡು, ಅಲ್ಲೇ ಇಡು.
ಪ್ರತಿಯೊಂದು ಇದರಲ್ಲಿ. ಇದು ಏನಿದೆ ಗೊತ್ತಾ ಇದರಲ್ಲಿ? ಅವನ ಉಗುರು, ನೇಲ್ಸು,
ಪಪ್ಪ ಅಮ್ಮ. ಮಮ್ಮ ಮಮ್ಮ ಇಂದ ಇಂದ.
ಗೋಲ್ಡ್ ಕಾಯಿನ್ಗಳು, ಏನೇನೋ ಎಲ್ಲ ಒಂದೇ. ಇದು ಅವನಿಗೆ ಏನು ಬೇಬಿ ಇದೇಳು?
ಅಲ್ಟ್ರಾ radiation ಇದೆ.
UV jaundice ಬಂದಾಗ ಇಟ್ಟಿದ್ರಲ್ಲ, ಅವಾಗ ಅವ್ನ ಕಣ್ಗೆ ಹಾಕಿದ್ರಿದ್ದ. ಇದೆಲ್ಲಿಡೋಣ?
ಸೋಟ.
ಹಾಂ,
ಹಾಂ, ಇದು ತರಬೇಕು ಒಂದು ಯಾರು.
ಅಮ್ಮ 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 ನೋಡಿ ನೋಸೋ.
ಇಲ್ಲಿಡ ಬಾಕ್ಸ್.
ನೀನು ಬಟ್ಟೆ ತೊಗೊಂಡೋಗಲ್ಲ, ಮಾಡ್ಕೊಂಡ್ಬಿಡ್ಬೋದು.
ಆ ಬೆಡ್ಶೀಟ್ ಎತ್ಕೊಳ್ಳ.
ಬೆಡ್ಶೀಟ್ ನಂದಲ್ವಲ್ಲ.
ಎಲ್ಲ ಎತ್ಕೋ. ಅಲ್ಲಿ ಬ್ಯಾಗ್ ಇದೆಯಲ್ಲ, ಇಲ್ಲಿ ವೀರದು ಇದೊಂದು ಇದೆ.
ಒಗ್ದಿರೋದಲ್ವಾ ಅದು, ಅದಕ್ಕೆ ಹೇಳಿದ್ದು.
ಇದು ಒಂದೇ ತಗೋ.
ಇದು ಒಂದೇನಾ? ತಗೊಳ.
Satan.
ಏಯ್, ಮುಚ್ಚು ಬಾಯ್.
Satan. Satan.
ಏಯ್, ಬಾನೆ ಕಡೆ ಅತ್ತ ಬರ್ತದೆ, ಅತ್ತ ಬೇಕು. ಅಡ್ಡ ನಿಗ ಕೂತ್ಕೊತೀಯ ನೀನು.
ಇದ್ರಲ್ಲಿ ನೀವೆಲ್ಲ ದೇವ್ರ ಸಾಮಾನ್ ಐಟಮ್ ಹಾಕಿ, ಅಂದ್ರೆ ಪ್ಯಾಕ್ ಮಾಡೋ ಅಂಥವು. ಎರಡು ಫೋಟೋ ಫ್ರೇಮು. ಬನ್ನಿ ಹೇಳ್ತೀನಿ.
ಫೋಟೋ
ನೀನು ಬಿಡಂಡ. ನೀನು ಬಿಡಂಡ.
ಆಗುತ್ತೆ.
ನೀನ್ ಟೊಬ್ಯಾಕಿ, ನಾನು ಶೇರ್ ಖಾನ್. ಏ ಟೊಬ್ಯಾಕಿ, ಕಮ್ ಯಾರ್.
Second.
ಕಿಟಾಪ್.
Second.
Share Khan, share Khan ಕಣೋದು, ಸೇತಾನಲ್ಲ, ಶೇರ್ ಖಾನ್.
Second.
ಆಯ್ತು ಬಿಡು. ಆಯ್ತು, ಗೆಟ್ ಅಪ್. ಏ ಟೊಬ್ಯಾಕಿ, ಗೆಟ್ ಅಪ್.
Second.
ಔ ಔ.
ವೀರು, ಜಂಗಲ್ ಬುಕ್ ಅಲ್ಲಿ ಇನ್ಯಾರ್ಯಾರು ಬರ್ತಾರೆ?
Tobacco.
ಹಾ.
Satan.
ಹ್ಮ್ ಹ್ಮ್ ಹ್ಮ್
Jackal. Modi. Kita.
ಹ್ಮ್ ಹ್ಮ್ ಬಲ್ಲು.
Bagia. Balu.
ಹ್ಮ್.
ಅಷ್ಟೇ.
ಜಕಾಲ.
ಚಟಲ.
ಮೋಗ್ಲಿ, ನೀನ್ ಯಾರು? ಮೋಗ್ಲಿನ, ಟೊಬ್ಯಾಕಿನ, ಶೇರ್ಖಾನ?
ಟೊಬಟ್ಟಿ.
ನೀನಾ?
ಪಾಪ.
ಶೇತನ್.
ಶೇರ್ ಖಾನ್ ಅಂತ.
ಆ ಶೇರ್ಖಾನ್ ಅಂತ ಅಲ್ಲ, ಅವನೊಳ್ಳೆ ಸೈತಾನ್ ಸೈತಾನ್ ಅಂತ ಅವನು.
ನಾನೇ ಶೇತನ್, ನೀನು ಟೊಬಟ್ಟಿ.
ಟೈಗರ್ ಟೈಗರ್ ಪಪ್ಪ.
ನಾನು ತೇದನು, ನಾನು ಶೇತನ್, ನೀ
ನೀನ್ ಜಾಕಲ್, ನೀನ್ ಜಾಕಲ್.
ನೀನು ಮೋಗ್ಲಿ.
ಟೊಬಟ್ಟಿ. ಶೇತನ್ ನಾನು, ನೀನು ಜೇತನ್.
ಹ್ಮ್. ನಾನ್ ಜಾಕಲ್ಲ.
ನಾನೇನು? ನಾನೇನು?
ಬಲ್ಲು ಬಲ್ಲು.
ಬಟ್ಟಿಯ.
ಬಗೀರ.
ಆಯ್ತು ಹೇಳಿ.
ಗುಡ್ ಮಾರ್ನಿಂಗ್. ನಾನು ವೀರು ಇಬ್ಬರೇ ಇರೋದು ಮನೆಯಲ್ಲಿ. ಪಪ್ಪ ಎಲ್ಲಿ ಹೋಗಿದೆ ಮಗನೇ?
ಜಿಮ್ಮಿ.
ಜಿಮ್ಗೆ ಹೋಗಿದೆ. ಕುಕು ಅಲ್ಲಿದೆ. ಆ್ಯಂಡ್ ಇವತ್ತು ಇಲ್ಲಿ ಸ್ವಲ್ಪ ಗೆಣಸು ಬೇಯಿಸೋಕೆ ಇಟ್ಟಿದ್ದೀನಿ. ಇಲ್ಲಿ ರಾತ್ರಿದು ಸಾಂಬಾರು ಕುದಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮೆಣಸಿನ್ಕಾಯಿ ಆಮೇಲೆ ಒಂದು ಇಂಚು, ಒಂದು ಇಂಚು ಏನು ಜಾಸ್ತಿನೇ ಇದೆ, ಒಂದಿಷ್ಟುದ್ದು ಶುಂಠಿನ ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ದೋಸೆ. ಇವತ್ತು ಗ್ರೀನ್ ಗ್ರಾಮ್ ಹಾಕ್ಬಿಟ್ಟು ಈ ಪೆಸರಟ್ಟು ಅಂತಾರಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಸ್ವಾತಿ ದೋಸೆಲಿ ಎಕ್ಸ್ಪರ್ಟ್ ಅಂತ. And last time set dosa ತೋರಿಸಿದ್ನಲ್ಲ, wait Veeru, last time set dosa ತೋರಿಸಿದ್ನಲ್ಲ, try ಮಾಡಿಬಿಟ್ಟು ಚೆನ್ನಾಗಿದೆ ಅಂತ ಅಂದರೆ, ಸೊ ನನಗೂ ಕೂಡ ಖುಷಿ ಆಗಿದೆ, ಸೂಪರಾಗಿ ಬಂತು ಅಂತ ಕಮೆಂಟ್ ಹಾಕಿದ್ರು.
ನಾನು ಮಮ್ಮ, ನಾನು.
ಏನು ನೀನು ಸ್ಟವ್ ಹತ್ರ ಬರಬೇಡ, ಅದು ಹಾಕಾಯ್ತು ನಡಿ.
ನನಗೆ
ನಿಂಗೇನದು ಅದು ತಿನ್ನೋದಲ್ಲ, ನಡೀಪ ಮೊಮೋ ಮಾಡೋದು.
ಮಮ್ಮ ಮಾತಿ ಹಾಕಿ ಮಮ್ಮ.
ಹಾಕಾಯ್ತು ನಾನು, ನಾಳೆ ಹಾಕುವಂತೆ ಬಿಡು.
ನಾನು
ಓ, ಇನ್ನೊಂದ್ಸತಿ ಹಾಕೋರು ಜಾಸ್ತಿ ಆಗುತ್ತೆ.
ಮಮ್ಮ ನಾನು ಮಮ್ಮ.
ನೀನು ದೋಸೆ ತಿಂತ್ಯಾ? ಓಕೆ, ಇವ್ನು ಹಿಡ್ಕೊಂಡು ಮಾಡೋಕ್ಕಾಗಲ್ಲ, ಯಾರ್ದು ಹೆಲ್ಪ್ ಇಲ್ಲ.
ಹಾಕಿ ಮಮ್ಮ.
ಒಂದು ಸ್ವಲ್ಪ ಇದನ್ನು ಇಷ್ಟೇ ಹಿಂಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂಚೂರು ಗಟ್ಟಿಗೆ ರುಬ್ಕೋಬೇಕು. ರುಬ್ಕೊಂಡು ನಾನು ಆಮೇಲೆ ತೋರಿಸ್ತೀನಿ ನಿಮಗೆ.
ಮಮ್ಮ ಮಮ್ಮ.
2 ರೌಂಡ್ ಆಗುತ್ತೆ ಅಷ್ಟೆ.
ಮಮ್ಮಿ ಮಮ್ಮಿ ಮಮ್ಮ.
ಸ್ವಲ್ಪ ಸುಮ್ಮನೆ ಇರ್ತೀವರು. ಏನ್ನ ಇದು ಹಾಕೋದೇನಿಲ್ಲ ಮಗನೇ, ಇದು ಜೀರಿಗೆ ನೋಡು. ಹಿಡ್ಕೋ ಸ್ಪೂನು. ಕ್ಲೋಸಿಂಗ್ ಮಾಡಿ. ಹಾಂ, ಇದ್ರ ಬಾಕ್ಲಿಂಗ್ ತೆಗ್ದು ಇದನ್ನ ಇಲ್ಲಿ ಇಕ್ಬಿಡೋದು. ಓಕೆ, ಸೈಡಿಗೆ ಬಾ, ಅಲ್ಲಿ ಕೂಗುತ್ತೆ, ಬಿಸಿ ಇದೆ. ನೀನು ಹಿಂಗೆ ಸ್ಟವ್ ಹತ್ರ ಎಲ್ಲ ಬಂದು ನಿಂತ್ಕೊಬಿಡ. ಇಳಿ, ನಡಿ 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 ನಡಿ, ಇಳಿ. ಇದು ರಾತ್ರಿ ಮಾಡಿದ ತರಕಾರಿ ಸಾರು ಕುದ್ಸೋಣ, ಯಾಕೆ ವೇಸ್ಟ್ ಮಾಡೋಣ ಅಂತ ಅಷ್ಟೇ. ಇನ್ನೂ ಎಷ್ಟೊಂದಿದೆ, ಇನ್ನೊಂದು ಒಬ್ಬರು ಇಬ್ಬರು ತಿನ್ಬೋದು. ಸೊ ಹಾಗಾಗಿ ಆ್ಯಂಡ್ ಅಷ್ಟೇ, ಅಷ್ಟು ಹಾಕ್ಬಿಟ್ಟು ಆ್ಯಂಡ್ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಳೋದು. ರುಬ್ಬಿಟ್ಟು ನಾನು ತೋರಿಸ್ತೀನಿ. ಓಕೆ, ನೋಡ್ಬೋದು ಈ ಥರ ಆಗಿದೆ. ಇಷ್ಟೇ, ಜಾಸ್ತಿ ಮಾಡಲ್ಲ, ಒಂದೇ ಸತಿಗೆ ಆಗೋಗ್ಬಿಡ್ಬೇಕು. ಸೈಲೆಂಟ್, ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ ನಾನು. ಈ ಥರ ಆಗಿದೆ. ಇದಕ್ಕೆ ಏನು ಹಾಕೋದಲ್ಲ, ಬರೀ ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಸಾಕು. ಸೋಡಾ ಗಿಡ ಅದೆಲ್ಲ ಏನೂ ಹಾಕೋಕೆ ಹೋಗ್ಬೇಡಿ. ಆ್ಯಂಡ್ ಬರೀ ಮಾಮೂಲಿ ದೋಸೆ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಪ್ರೋಟೀನ್ ಜಾಸ್ತಿ. ಸೊ ಅಷ್ಟೇ, ಇಷ್ಟಾಗಿ ಬಿಟ್ಬಿಟ್ಟು ದೋಸೆ ಹುಯ್ದ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ಮಕ್ಳಿಗೂ ಕೊಟ್ಟರೆ ಚೆನ್ನಾಗಿರುತ್ತೆ. ದೋಸೆ ಇಷ್ಟಪಡೋರು ಈ ಥರ ವೆರೈಟಿ ದೋಸೆ ಮಾಡಿಕೊಂಡು ತಿನ್ಕೊಳ್ಳಿ. ಹಿಂಗೆ ಈ ಥರ ಕನ್ಸಿಸ್ಟೆನ್ಸಿಲಿ ರುಬ್ಬಿದ್ದೀನಿ. ದೋಸೆ ಹಾಕುವಾಗ ತೋರಿಸ್ತೀನಿ. ಈಗ ಸದ್ಯಕ್ಕೆ ಹಾಕಲ್ಲ ನಾನು. ಈಗ ಸುನಿ ಬರಲಿ ಜಿಮ್ಮಿಂದ ಬಂದಮೇಲೆ ದೋಸೆ ಹಾಕೋದು. ಎಲ್ಲ ಮೆಸ್ಸಾಗಿಬಿಟ್ಟಿದೆ. ಇವತ್ತು ಸ್ವಲ್ಪ ನಾವು ಹೊಸ ಮನೆ ಹತ್ರ ಕೂಡ ಹೋಗಬೇಕು. ಆ್ಯಂಡ್ ಅಲ್ಲಿ ಹೆಂಗೆ ಎಲ್ಲ ಪೇಂಟ್ ಆಯಿತಾ, ಕ್ಲೀನಿಂಗ್ ಆಯಿತಾ ಎಲ್ಲ ನೋಡಿಕೊಂಡು ಬರಬೇಕು. ಹಾಗಾಗಿ ಎಲ್ಲೋಗೋಣ ಇವತ್ತು? ಹೋಗೋಣ. Okay, focus focus. ಇವಳು ಆರಾಮಾಗಿ ಮಲಗಿದ್ದಾಳೆ. ಆ್ಯಂಡ್ ಇಲ್ಲೆಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗಿದೆ, ಇನ್ನೇನು ತೋರಿಸೋದು. ದೇವ್ರ ಮನೆಯೂ ಆಲ್ಮೋಸ್ಟ್ ಪ್ಯಾಕ್ ಆಗೋಯ್ತು. ಏನು ತೋರಿಸ್ಬೇಕು? ಎಲ್ಲಿದೆ ಶೂ?
ಅಲ್ಲ.
ತೋರಿಸು.
ಒಂದಿತ್ತು ಮಮ್ಮ.
ಒಣಗೈತಾ? ಅರ್ಧ ಎತ್ತಿದ್ದೆ, ಇನ್ನೊಂದು ಅರ್ಧ ಎತ್ತಬೇಕಿತ್ತು, ಒಣಗಿರಲಿಲ್ಲ. ಯಾರಪ್ಪ ತೊಳೆದಿದ್ದೆಲ್ಲ?
ನೀನೇ.
ನಿಂದು ಚಪ್ಪಲಿ ಎಲ್ಲ ಯಾರು ತೊಳ್ಕೊಟ್ಟಿದ್ದು?
ನೀನೇ.
ಒಣಗಿದ್ಯಾ?
ಒಣಗಿತ್ತೆ.
ಅಲ್ಲೇ ಇಟ್ಟಿರು, ಮಧ್ಯಾಹ್ನ ಎತ್ಕೊಳ್ಳೋಣ. ಅಲ್ಲೇ ಇಡು ಪಪ್ಪು, ಎಲ್ಲಿ ಹೆಂಗೆ ಇಟ್ಟಿತ್ತು ಹಂಗೆ ಇಡು, ಬಿದೋಗುತ್ತೆ ಇಲ್ಲಾಂದ್ರೆ. ಪಪ್ಪ ಎತ್ತಿಕ್ಕುತ್ತೆ, ಇಲ್ಲಿಡಪ್ಪ.
ಮಮ್ಮ.
ಬೇಡ ಬೇಡ, ಆಮೇಲೆ ಎತ್ಕೊಳ್ಳೋಣ, ಬಿಸಿಲು ಬರುತ್ತೆ.
ಮಮ್ಮ.
ಪಾಟ್ಗಳು ಎಷ್ಟಿದೆ, ಇದನ್ನೆಲ್ಲ ರೀಪಾಟ್ ಮಾಡಿಸ್ಬೇಕು.
ಮಮ್ಮ. ಎತ್ತಾಕಿರೋ.
ಈಗ ಬೇಡಪ್ಪ, ಆಮೇಲೆ ಎತ್ಕೊಳ್ಳೋಣ, ಬಿಸಿಲು ಬರಲಿ ಸ್ವಲ್ಪ ಹೊತ್ತು. ಓಕೆ, ನಡಿ. ಏ ನಡಿಯಪ್ಪ ಪ್ಲೀಸ್. ಬೈ.
ಇದೆಲ್ಲ ವೀರದು ಚಿಕ್ಕ ಮಕ್ಳ ಚಪ್ಪಲಿ. ಅವ್ನು ಚಿಕ್ಕವರಿದ್ದಾಗ ಆಗ್ತಾಯಿದೆ ಈ ಚಪ್ಪಲಿಗಳಿದೆಲ್ಲ.
ಮಮ್ಮ ಆಟು ಮಮ್ಮ.
ಏ, ಇದಾಗಲ್ಲ ನಿಂಗೆ ಬಿಡು.
ಚಾಪಿ ಚಪ್ಪ ಹೊಸದಾಟು ಮಮ್ಮ.
ಇದೆಲ್ಲ ಹಾಗೆ ಇಟ್ಟಿದ್ದೀನಿ, ಯಾರಿಗಾರು ಕೊಡೋಕ್ಕೆ.
ಮಮ್ಮ ಹೊಸದಾಟು ಮಮ್ಮ. ನೀನು ಆಟ ಒಂದು ಆಟ.
ಏ, ಅದೆಲ್ಲ ಚಿಕ್ಕದು, ಸುಮ್ಮನೆ ಇರು ಮಗನೇ. ಸ್ಕ್ರೀನ್ ತೆಗಿಯಪ್ಪ ಮನೇದು. ಹ್ಞೂ, ತೆಗಿ ಫುಲ್ಲು.
ಸುಳ್ಳೆ ತೆಗಿದೆ ಪಪ್ಪ ತೆಗಿದೆ.
ಹ್ಞೂ
ದದೆ.
ಹ್ಞೂ, ವೆರಿ ಗುಡ್. ಇದೆಲ್ಲ ಎತ್ತಿಡಪ್ಪ ಒಳಗೆ, ಏನಕ್ಕೆಲ್ಲ ಆಚೆ ಎತ್ತಿಟ್ಟಿದ್ಯಾ?
ಆಟ ಆಟು.
ಇದ್ರೊಳಗೆ ಹಾಕು.
ಆಟ ಆಡ್ತೀನಿ. ಆಟ ಇದು.
ಏನು ಆಡ್ತೀಯಾ? ಆಟ ಆಡ್ತೀಯಾ? ಹ್ಞೂ, ಆಟ ಆಡ್ಕೊ ಸುಮ್ಮನೆ. ನಾನು ಅಡುಗೆ ಮನೆಗೆ ಯಾಕೆ ಬರ್ತೀಯ ನಾನು ಹಿಂದೆ ಹಿಂದೆ? ಏನದು?
ಆಲಿರದೆ.
ಏ ಅಲ್ಲ ವೀರು, ಸ್ವೀಟ್ ಪೊಟ್ಯಾಟೊ.
ಸೀಟು ಕಟ್ಟಪ್ಪ.
ಹಾಂ, ಆಲೂಗೆಡ್ಡೆನೇ ಸ್ವೀಟದು. ತಗೋ, ಇಸ್ಕೊ, ತಿನ್ಕೊ, ಚುಚ್ಕೊಂಡು ನೀನೇ ತಿನ್ನು, ಎತ್ಕೊ.
ಪಾಪ.
ಪಪ್ಪ ಏನು?
ಬಿಸಿ.
ಇಲ್ಲಪ್ಪ, ಹಿಂಗೆ ಹಿಡ್ಕೊ ನೋಡು, ಮೇಲೆ ಹಿಡ್ಕೊ, ಗಟ್ಟಿಗೆ ಹಿಡ್ಕೊ, ಬೀಳ್ಸ್ಬೇಡ. ಇಸ್ಕೊಳ್ಳೋ ಇಸ್ಕೊಳ್ಳೋ, ಬೀಳ್ಸ್ಬಿಟ್ಟಾರ.
ಬಿಸಿ ಐತೆ.
ಹೆಂಗಿತ್ತು ಬೇ ಲಾಸ್ಟ್ ಡೇ ಜಿಮ್ಮು?
ಏನು ಮಾಮೂಲಿ ಇದ್ದಂಗೆ ಇರುತ್ತೆ, ಏನು ಹಂಗೇನು ಸ್ಪೆಷಲ್ ಎಂಟ್ರಿ ಏನಾರು ಕೊಡ್ತಾರೆ?
ಹೇಳ್ಬಿಟ್ಟು ಬಂದ ನಿಮ್ಮ ಫ್ರೆಂಡ್ಸ್ಗೆಲ್ಲ ನಾಳೆಯಿಂದ ನಾವು ಬರಲ್ಲ ಅಂತ?
ಏನು ಹೇಳಿಲ್ಲ, ಅವತ್ತೇ ಹೇಳಿದೆ ಬರಲ್ಲ ಅಂತ ಅಷ್ಟೆ.
ಆಗೋಯ್ತು, ಇವತ್ತು ಲಾಸ್ಟ್ ಡೇ ಈ ಮನೇಲಿ.
ನಮ್ಮಲ್ಲ ಅದೇನು.
ವೀರು, ಇವತ್ತು ಲಾಸ್ಟ್ ಡೇ ಮನೇಲಿ. ಈ ಮನೆ ಖಾಲಿ ಮಾಡ್ಬೇಕು.
ಕೇಳೋದೇ ಇಲ್ಲ ನೀನು ಒಂದೊಂದ್ಸರಿ. ಬಾ, ಸ್ನಾನ ಮಾಡ್ಕೊಂಡು ಬಾ. ಅಲ್ಲ, ಅಲ್ಲಿ
ಸೊಪ್ಪು.
ನಿಂಗೆ ಕೊಡ್ತೀನಿ. ಹಾಕ್ತೀನಿ ಬಾ, ಫಸ್ಟ್ ಶರ್ಟ್. ಇದು ಕೆಳಗೆ.
ಚಡ್ಡಿ ತರ್ತೀಯನ? ಚಡ್ಡಿ ಚಡ್ಡಿ ಸುಸುಮ ಹುಟ್ಟಿದ್ಯಾ? ಬಕೆಟ್ ಖಾಲಿ ಇದೆಯಲ್ಲಮ್ಮ ಬಕೆಟಲ್ಲಿ?
ಹಾಕಾಗಿದೆ.
ಸೋಪು ಜಾಸ್ತಿ.
ಮಾಡ್ತಾಯಿದ್ದೆ ಸನಾ.
ತಲೆಗೆ ನೆನ್ನೆ ಮಾಡ್ಸಿದ್ದೀನಮ್ಮ, ನಾಳೆ ಮಾಡ್ಸೋಣ.
ಹಾಂ
ಇವಾಗ ಮೈ ಮಾಡಿಸ್ತೀನಿ.
ಹಾಂ ಬಂದೆ. ಹೆಂಗಿದೆಪ್ಪ?
ಸ್ವಲ್ಪ ಸಪ್ಪೆ ಥರ ಇತ್ತು.
ಸೊಪ್ಪೆನಾ? ಯಾವ್ದು ಸೊಪ್ಪೆ? ದೋಸೆನಾ ಚಟ್ನಿನಾ? ದೋಸೆನಾ? ಸಾಕನ್ಸುತ್ತೆ. ಈಗ ಅಲ್ಲಿ ಆಚೆ ಎಲ್ಲ ಹೋಗ್ಬೇಕು, ಉಪ್ಪು ಜಾಸ್ತಿ ಆಗಲ್ವಾ? ಹಾಕಂದ್ರೆ ಇನ್ನೊಂಚೂರು ಹಾಕ್ತೀನಿ.
ಇವಾಗ ಬರೀ ದೋಸೆ ತಿನ್ನು ನೋಡಿ. ದೋಸೆನೇ ಸಪ್ಪೆ.
ನೀನಾರು ಒಂದು ಹೇಳ್ತೀಯಲ್ಲ ನೀನು.
ನಿಜ ತಾನೇ ಹೇಳ್ಬೇಕು.
ಏನಿಲ್ಲ, ಸರಿಯಾಗಿದೆ, ಅಷ್ಟೇ ಇರುತ್ತೆ. ಏನು ಬರೀ ಉಪ್ಪು ಸಾಕ್ಬಿಡೋಕ್ಕಾಗುತ್ತೆ ಅವನಿಗೆ. ನಿಮ್ಮ ಮನೇಲೂ ಹಿಂಗೇನಾ? ಕಮೆಂಟ್ ಮಾಡಿ.
ಇಲ್ಲಪ್ಪ, ಏನಿಲ್ಲ ನೋಡು, ಏನಿಲ್ಲ. ಇದು ಚೈನ್ ಇರ್ಬೇಕು. ಇಂದ.
ಓಕೆ ಗೈಸ್, ಹೊಡ್ತಾ ಇದ್ದೀವಿ. ನಾನು ಸ್ವಲ್ಪ ದೂರ ಇದೆ ಅಷ್ಟೇ. ಹೋಗುವಾಗ ಒಂದೊಂದ್ಸತಿ ಟ್ರಾಫಿಕ್ ಇರುತ್ತೆ, ಸ್ವಲ್ಪ ಲೇಟ್ ಅನ್ಸುತ್ತೆ. ಬಟ್ ಬರುವಾಗ ಎಷ್ಟು ಬೇಗ ಬಂದ್ವಪ್ಪ ಅನ್ಸುತ್ತೆ. ಇವಾಗ ನಾರ್ಮಲ್ ಆಗಿಬಿಟ್ಟಿದೆ, ಓಡಾಡ್ತಾ ಇರ್ತೀವಲ್ಲ ರೋಡಲ್ಲಿ, ಹಾಗಾಗಿ. ಆ್ಯಂಡ್ ಅದು ಬಿಟ್ಟು ಬೆಳಗ್ಗೆಯಿಂದ ಮುಖ ನಂದು ಒಂಥರ ಆಯಿತು. ಸುನಿ ಅದಕ್ಕೆ ಅಂತ ಇದ್ರೆ ಏನು ಹೇಳು, ಹೆಂಗಿತ್ತು ನನ್ನ ಮುಖ?
ಏನು ಹೆಂಗಿತ್ತು ಅಂದರೆ ಮಗ ಗಂಟು ಹಾಕೊಂಡಿದ್ದ ಬೆಳಗ್ಗೆಯಿಂದ.
ಹಾಂ, ಏನಕ್ಕೆ
ಅದೇ ಖಾಲಿ ಮಾಡ್ತಾ ಇದೀಯ ಅಂದ್ಬಿಟ್ಟು.
ಒಂಥರ ಏನೋ ಒಂಥರ ಹೊಟ್ಟೆಲೆಲ್ಲ ಒಂಥರ. ಆಮೇಲೆ ನನಗೆ ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಅಂತೂ ಚೆನ್ನಾಗಿದೆ.
ಹೋಗ್ಬೇಕು. ಎಲ್ಲ ಚೆನ್ನಾಗಿದೆ, ಹೊಸ ಮನೆ, ಡ್ಯೂಪ್ಲೆಕ್ಸ್ ಮನೆ. ಆಮೇಲೆ ಅಲ್ಲೆಲ್ಲ ನಮಗೆ ಹೆಂಗ್ ಬೇಕಂಗಿದೆ, ನಮ್ಮ ಪ್ಲ್ಯಾನ್ಗೆ ಕರೆಕ್ಟಾಗಿದೆ ಅನ್ನೋ ಥರ ಇದೆ. ಬಟ್ ಆದ್ರೂ ಇಲ್ಲಿ ಮನೆ ಬಿಟ್ಟು ಹೋಗಬೇಕು ಅಂದರೆ ನನಗೆ ಕಷ್ಟ. ಸುನಿ ಅದೇ ಅಂತ ಇದ್ರು, ನಾನು ಜಿಮ್ ಬಿಟ್ಟು ಆಮೇಲೆ ಈ ಏರಿಯಾದಲ್ಲಿ 20 ವರ್ಷದಿಂದ ಇದ್ವಿ, ಅದನ್ನೆಲ್ಲ ಬಿಟ್ಟು ನಾನು ಬರ್ತಾ ಇಲ್ವಾ, ನಾವೇ ಆರಾಮಾಗಿದ್ದೀವಿ, ಆರಾಮಾಗಿರು ಅಂತ ಹೇಳ್ತಾ ಇದ್ರು. ನಿಮ್ಗೇನು ಅನಿಸ್ತಾ ಐತತೆ?
ನಂಗೂ ಒಂಥರ ಬೆಳಿಗ್ಗೆಯಿಂದ ಸಂಕಟ ಆಗ್ತೈತೆ, ಯಾಕಂದ್ರೆ 20 ವರ್ಷ ಇಲ್ಲೇ ಇದ್ವಲ್ಲ, ಏನೋ ಒಂಥರ ಅನಿಸ್ತೈತೆ.
ಹ್ಮ್ ಹ್ಮ್
ಒಂದ್ ಕಡೆ ಖುಷಿ ಇದ್ರು ಒಂದ್ ಕಡೆ ಸಂಕಟ. ಬೆಳಿಗ್ಗೆಯಿಂದ ಏನೋ ಕಳ್ಕೊಂಬಿಟ್ಟಿದೀವೇನೋ ಇಲ್ಲಿ ಅನ್ನಂಗೈತೆ.
ಹ್ಮ್
ಬಟ್ ಏನೋ ಗೊತ್ತಿಲ್ಲ ಅನಿಸ್ತೈತೆ ಒಂಥರ.
ಹ್ಮ್ ಒಟ್ನಲ್ಲಿ ನನ್ಗೆ ಏನ್ ಅನ್ಸುತ್ತೆ, ಅಲ್ಲಿ ಹೋದ್ಮೇಲೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋದು ಎಲ್ಲ ಗೊತ್ತು. ಬಟ್ ಆದ್ರೂ ಈ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಲ್ಲಪ್ಪ, ಹೆಂಗಪ್ಪ ಏನಪ್ಪ ಅಂತ ನಂಗೆ ಬೆಳಗ್ಗೆಯಿಂದ ಒಂಥರ ಬ್ಲ್ಯಾಂಕ್ ಆಗ್ಬಿಟ್ಟು ಫುಲ್ ಓವರ್ ಥಿಂಕ್ ಮಾಡಿ ಸ್ಟ್ರೆಸ್ಸು ಒಂಥರ ನಗ್ತಾನೆ ಇರಲಿಲ್ಲ.
ಹಾ ಅದೇ
ಸುನಿ ಅಂತ ಇದ್ರು, ಏನಕ್ಕೆ ಹಿಂಗಿದ್ಯಾ, ಹಿಂಗಿರೋದು ನೀನ್ ನೋಡಿದ್ರೆ ನಮಗೂ ಹಂಗೆ ಅನ್ನಿಸ್ತಾ ಇದೆ, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದರು.
ಒಂಥರ ಬೇಜಾರ ಆಗುತ್ತೆ, ನೀನ್ ಯಾಕೋ ಒಂಥರ ಇದ್ದಲ್ಲ, ಅದಕ್ಕೆ ನಂಗೂ ಏನೋ ಒಂಥರ ಅನಿಸ್ತಾ ಇತ್ತು.
ಹಂಗೆ ಇವಾಗ ನಾಳೆ ಹಿಂಗೆ ಮೂವ್ ಮಾಡೋದು, ಆಮೇಲೆ ನಿಮ್ಗೆ ಗೊತ್ತಲ್ಲ ದೊಡ್ಡ ಮನೆ, ಜಾಸ್ತಿ ಐಟಮ್ಸು. ಅಪ್ಪ ನನಗೆ ಎಷ್ಟೊತ್ತಿಗೆ ನಾಳೆ ಎಲ್ಲ ಲುಕ್ಸಿ ಎಲ್ಲ ಶಿಫ್ಟ್ ಆಗುತ್ತೋ ಆಗಿ ಎಲ್ಲ ಸಮಾಧಾನ ಆಗಬೇಕು. ಆಮೇಲೆ ಆ ಮನೆ ಫುಲ್ ಸೆಟ್ ಆಗಬೇಕು, ನಮಗೆ ಕೈಗೆಲ್ಲ ಹೆಂಗ್ ಬೇಕು ಹಂಗೆಲ್ಲ ಜೋಡಿಸ್ಕೊಂಡೆಲ್ಲ ಸಿಗೋವರೆಗೂ ನನಗೆ ಆಗೋದಿಲ್ಲ. ನೋಡ್ಬೇಕೆಲ್ಲ ಹೆಂಗೆ ಹೆಂಗೆ ಆಗುತ್ತೆ ಏನೇನು ಅಂತ. ಟಚ್ ವುಡ್ ಎಲ್ಲ ಚೆನ್ನಾಗಾಗಲಿ, ನಾವು ಅಂದ್ಕೊಂಡಂಗೆ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡಿದ್ದೀನಿ. ನೀ ಏನಾದರೂ ಹೇಳು, ನೀನು ಹೇಳು ಏನಾದರೂ.
ಏನು ಅಂದೇನಿಲ್ಲಪ್ಪ, ನಾವೇನು ರೆಡಿ, ಎಲ್ಲಾದ್ರೂ ರೆಡಿ.
ರೇಣಿ ರೇಣಿ ಅವನು ಅಂತಾನೆ, ಜಿಮ್ ಬಿಟ್ಬಿಟ್ಟು ಬರ್ತಾ ಇದ್ದೀನಿ ನಾನು, ನಮ್ಮ ಏರಿಯಾ ಬಿಟ್ಬಿಟ್ಟು ಬರ್ತಾ ಇದ್ದೀನಿ ನಾನು ಅಂತ. ಅಂದೆ ಏರಿಯಾಗೆ ಬರ್ತಾನೆ ಇರಬೇಕು ಇವಾಗ ನಾವು, ಯಾಕಂದ್ರೆ ಸುನಿದು ಟೀತ್ದೆಲ್ಲ ಸ್ವಲ್ಪ ಅಪಾಯಿಂಟ್ಮೆಂಟ್ಸ್ ಇದೆ, ಆಮೇಲೆ ನಮ್ದು ಒಂದಷ್ಟು ಕೆಲಸಗಳು ಇಲ್ಲಿ ಇನ್ನ ಹಾಗೆ ಉಳ್ದಿದೆ. ಸೊ ಅದಕ್ಕೆಲ್ಲ ನಾವು ಬರ್ತಾನೆ ಇರ್ತೀವಿ. ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸತಿ ಆದ್ರೂ ಈ ಕಡೆ ಬರಬೇಕು, ಬರ್ತಾನೆ ಇರ್ತೀವಲ್ಲ, ಅಷ್ಟಾಗಿ ಏನು ಅನ್ಸಲ್ಲ ಅನ್ಸುತ್ತೆ. ಅದು ಒಂದು ವೀರ್ ವ್ಯಾಕ್ಸಿನೇಷನ್ಗೆ ಅದಕ್ಕೆ ಇದಕ್ಕೆ ಏನಕ್ಕಾದ್ರೂ ನಾವು ಅಲ್ಲೇ ಬರ್ಬೇಕು, ಹಾಗಾಗಿ ಏನು ಅಷ್ಟು ಅನ್ಸಲ್ಲ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ಏನೋ ಒಟ್ನಲ್ಲಂತೂ ಹೊಟ್ಟೆಲಿ ಎಲ್ಲ ಕಡೆ
ಎಲ್ಲ ನೀನೇ ಅನ್ಸುತ್ತೆ ಅನ್ಸುತ್ತೆ ಅಂದ್ಬಿಟ್ಟು ನೀನೇ ಮಕನ ಹಂಗಾಡ್ಕೊಂಡ್ರೆ
ಅದೇ ಒಟ್ನಲ್ಲಿ ಏನೋ ಒಂಥರ ಅನಿಸ್ತಾ ಇದೆ.
ಅನ್ಸುತ್ತೆ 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 ಅನ್ಸುತ್ತೆ, ನೀನೇ ಹಂಗೆ ಅನ್ಸುತ್ತೆ, ಹಂಗೆ ಅನ್ಕೊಂಡೇ ಇರೋ.
ಹಾಂ, ಆದ್ರೂ ಇರುತ್ತಲ್ಲ. ನನ್ಗೆ ಯಾವ ಮನೆ ಖಾಲಿ ಮಾಡುವಾಗ್ಲೂ ಬೇಜಾರೇ. ಫೋರ್ತ್ ಫ್ಲೋರ್ ಮನೆ ಖಾಲಿ ಮಾಡುವಾಗೂ ಅಷ್ಟೇ ಫುಲ್ ಬೇಜಾರು ನನಗೆ. ಆ ಮನೆ ಬಿಟ್ಬಿಟ್ಟು ಬರಕ್ಕೆ ಇಷ್ಟ ಇರ್ಲಿಲ್ಲ ನನಗೆ. ಇವನಿಗೆ ಸಖತ್ ಇಷ್ಟ ಆಯ್ತು ಅಲ್ವಾ?
ಯಾಕೆ
ಯಾಕೆ ಈ ಮನೆ ಮಾಡ್ಕೊಬಿಟ್ಟಿದ್ದೆ. ಆಮೇಲೆ ಆ ಯಪ್ಪ ಅಲ್ಲಿ ಸ್ವಲ್ಪ ದುಡ್ಡೇನೋ ಆಗಿತ್ತಲ್ಲ, ಅದಕ್ಕೆ ಹೋಗಕ್ಕೆ ಖಾಲಿ ಮಾಡಕ್ಕೆ ಇಷ್ಟ ಆಯ್ತು ನಿಂಗೆ.
ಅದು ಪ್ರಾಬ್ಲಮ್.
ಬಟ್ ನನಗಂತೂ ಇಷ್ಟನೇ ಇರಲಿಲ್ಲ. ಆ ಬಾಲ್ಕನಿ, ಆ ಮನೆ, ಅದು ಫೋರ್ತ್ ಫ್ಲೋರ್ ಅಲ್ಲ, ಮೇಲ್ಗಡೆ ಚೆನ್ನಾಗಿತ್ತು, ಗಾಳಿ ಬೆಳಕು. ನನ್ನ ವೀಡಿಯೋಸ್ ಎಲ್ಲ ಎಷ್ಟು ವೀಡಿಯೋಸಲ್ಲಿ ಮಾಡಿದ್ದೀನಿ ಆ್ಯಂಡ್ ಅದೆಲ್ಲ ನನಗೆ ಸಖತ್ ಇಷ್ಟ ಆಯಿತು. ಈ ಮನೆನೂ ಅದೇ ಥರ ಅಟ್ಯಾಚ್ ಆಗಿದೆ, ಬಟ್ ಅಷ್ಟೊಂದಿಲ್ಲ. ಆ ಮನೇಲಿ ವೀರು ಹುಟ್ಟಿದ ಮನೆ ಅದೊಂಥರ ಫುಲ್ ಜಾಸ್ತಿ ಎಮೋಷ್ನಲ್ ಇತ್ತು. ಬಟ್ ಈ ಮನೇಲಿ ಅಷ್ಟೆಲ್ಲ ಕನೆಕ್ಷನ್ ಇಲ್ಲ, ಬಟ್ ಆದ್ರೂ ಒಂಥರ ಬೇಜಾರಿದೆ.
ಅದು ಒಂದಿನ 2 ದಿನ ಒಂದು ವಾರ ಆಗ್ಲಮ್ಮ, ಅದೊಂದು ಏನಾರ ಒಂದು ಸ್ವಲ್ಪ ನೆನಪಿರ್ತೈತಲ್ವಾ?
ಹ್ಞೂ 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 ಅದಕ್ಕೆ ಇವಾಗ ಸರಿ ಬನ್ನಿ, ಹೊಸ ಮನೆ ಹತ್ರ ಪೇಂಟ್ ಆಗಿದೆಯಾ, ಒಂದಷ್ಟು ಕೆಲಸಗಳು ಹೇಳಿದ್ವಿ, ಸಂಪೆಲ್ಲ ಕ್ಲೀನ್ ಮಾಡೋಕ್ಕೆ ಆ ಥರದ್ದೆಲ್ಲ.
ಹ್ಞೂ ಮತ್ತೆ
ಸೊ ಅದೆಲ್ಲ ಆಗಿದೆಯಾ ಏನು ಎತ್ತ ನೋಡೋಣ ಇವತ್ತು ನೋಡೋಣ. ಆದರೆ ಎಷ್ಟು ಮನೆದು ಗ್ಲಿಮ್ಸ್ ತೋರಿಸ್ಬೋದು, ತೋರಿಸ್ತೀನಿ. ಸೊ ಇನ್ನೊಂದು 5 ಮಿನಿಟ್ಸಲ್ಲಿ ನಾವು ರೀಚ್ ಆಗಿಬಿಡ್ತೀವಿ. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ ಆ್ಯಂಡ್ ಲೈಕ್ ಮಾಡಿ. ಹ್ಞೂ
ಅಲ್ಲೆಲ್ಲ ಹೋಗ್ಬೇಡ ಬಾ, ಈ ಕಡೆ ಹುಳ ಇದೆ, ಗುಚ್ಚಿ ಐತಲ್ಲ ಬಾ. ಇರು,
ದೊಡ್ಡ
ಮುಟ್ಬಾರ್ದವಲ್ಲ, ಅದು ಹಿಡ್ಕೋ ಕೈ ಅಷ್ಟೇ.
ನೋಡು ಮಾಮ.
ಯಾವಾಗ ಬರುತ್ತೆ ಅವಿ ಮ್ಯಾಂಗೋ?
March April ಹೂವು ಬಿಡೋದು ಅವಾಗ.
ಆಗ್ಬಿಟ್ಟಿದೆ
ಏನಾಗಿದೆ?
ಕಣ್ಣೋಡು,
ನೀನು ನಾಳೆ ಸಂಜೆ ಗಂಟೆ ನಿನ್ನ ಮಕ ನೋಡೋಕ್ಕಾಗಲ್ಲ.
ಫುಲ್ ಥರ ಆಗ್ಬಿಟ್ಟಿದೆ. ಹ್ಞೂ ನೋಡು, ಆಡಷ್ಟು ಆಡಿ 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 ಮಾಡಿದ್ದೀವಿ.
ಇದೇನಕ್ಕೆ?
ಯಾವುದು ಯಾವ್ದು ಅರ್ಶಿನ ಕುಂಕುಮ ಬಂದವರು ಕೊಡೋಕ್ಕೆ.
ಕೊತ್ತಂಬರಿ ಬೇಡ, ಕೊತ್ತಂಬರಿ.
ಹ್ಞೂ ಬೇಡ.